ಇವತ್ತು ಅಮಿನಗಡ ಮಾರ್ಕೆಟ್ನಾಗ ನೋಡಿ ಇಲ್ಲಿ ಯಾವ ಥರ ರೇಟ್ ತಗೊಂಡು ನೋಡೋಣ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ ತುಂಬ ಜನ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಯಾಕಂದ್ರೆ ಇನ್ನೂ ಮುಂದೆ ವಿಡಿಯೋ ಮಾಡೋಕೆ ನಮಗೂ ಒಂದು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ.
ಏನಾಗ್ತದ?
ಹೆಂಗೆ ಹೇಳಕತ್ತೀರಿ ಮಾಲಕ ರೇಟ್?
ಇವು 10.5 ಹೆಂಗೆ ಹೇಳಕತ್ತೀರಿ?
ಹತ್ತುವರೆ ಹೆಂಗೆ ಹೇಳಕತ್ತಾರ ನೋಡ್ರಿ. ಅಮಿನಗಡ ಮಾರ್ಕೆಟ್ ಇದು, ಅಮೀನಗಡ ಎಳಗ ಮರಿ. ಕೊಡೋದು ಫೈನಲ್ ಹೆಂಗ್ರಿ?
9800, 10,000 ಬಂದ್ರೆ ಬಿಡ್ತೀನಿ ರೀ.
9800 ಹಿಂಗೆ ಬಂದ್ರೆ ಬಿಡ್ತಾರಂತ ನೋಡ್ರಿ. ಎಷ್ಟು ಮರಿ ತನಕ ಹಾಕ್ತೀರಿ ನೀವು?
50, 60, 70, 100 ಗಂಟ್ಲೆನೂ ಹಾಕ್ತೀವಿ.
50, 60, 70 ಮರಿ ತನಕ ಹಾಕ್ತಾರ ನೋಡ್ರಿ. ಇವತ್ತು ಅಮೀನಗಡ ಫುಲ್ ಹೌಸ್ಫುಲ್ ಆಗೈತಿ ಇವತ್ತು, ಫುಲ್ ಮರಿ ಐತಿ. ಇನ್ನು 11 ಗಂಟೆ ಆಗಿ ಬಂತು, ಇನ್ನೂ ಹೌಸ್ಫುಲ್ ಐತಿ. 11 ಗಂಟೆ ಆಗುವ ಫುಲ್ ಖಾಲಿ ಆಕೈತಿ ಮಾರ್ಕೆಟ್. ಇವತ್ತು ಫುಲ್ ಮರಿ ಸ್ಟಾಕ್ ನಿಂತು ಬಿಟ್ಟದ ನೋಡ್ರಿ. ಇಲ್ಲಿ ಒಂದು ಐತಿ ನೋಡ್ರಿ ಕಟಿಂಗ್ ಮರಿ. ಕಟಿಂಗ್ ಮಾಡ್ರೇನ್ರಿ ಮರಿ ಇದು ಎಲ್ಲ? ಎಲ್ಲ ಮಿಷಿನ್
ಎಷ್ಟು ದಿವಸ? ಹಾಂ, ಮಿಷನ್ ಹಚ್ಚಿ
ಹೆಂಗೆ ಹೇಳ್ತೀರಿ ರೇಟ್?
10.5 ಹೇಳ್ತೀವಿ.
10.5 ಹೇಳ್ತಾರ ನೋಡ್ರಿ ಇವಕ್ಕೂ. ಎಲ್ಲ ಮಿಷಿನ್ ಕಟಿಂಗ್ ಇದು.
ಅಲ್ಲ, ಅಜ್ಮಾಸ್ 7 ದಿವಸ ಎಷ್ಟು ದಿವಸ ಅಂತ ಅಂತಂದ್ರ
10.5 ಹೇಳಕತ್ತಾರ ಅಣ್ಣಾರ.
ನೋಡ್ಕೊಂಡು ಅದ್ರ ಮ್ಯಾಗ ಹೇಳ್ತಿದ್ದೆ ನಾನು.
ವ್ಯಾಪಾರ ನಡತ್ ನೋಡ್ರಿ ಇಲ್ಲಿ ಈಗ ಲೈವ್ ವ್ಯಾಪಾರ. ಹೆಂಗ್ ಕೇಳಕತ್ತಾರ್ರಿ?
7,000.
7,000 ಹಂಗೆ ಕೇಳಕತ್ತಿದ್ರ ಅಂತ ನೋಡ್ರಿ ಅಜ್ಜಾರ ಅವ್ರು ಹೋದ್ರಲ್ಲ. ನೀವ್ ಹೆಂಗ್ ಹೇಳಿರಿ?
7.5 ಹಂಗ ಅಂತ ಹೇಳಿದ್ರಿ.
7.5 ಹಿಂಗ ಏನಾಗತ್ತಾರ
ಹಾಕ್ರಿ ಒಲೆ.
ಇವ್ರು ಅಜ್ಜಾರ್ ಕೇಳಕತ್ತಾರ ನೋಡ್ರಿ. ಹೆಂಗ್ ಹೇಳಿದ್ರಿ ಮಾಲಕರ?
5,500 ಹಂಗ್ರಿ. ಏ ಡುಮಾ.
ತೊಂದ್ರ ಅಣ್ಣ? ತೊಂದ್ರಿ ಹೆಂಗ್ ತೊಂದ್ರಣ್ಣ? 40,000. ಸೈಜ್ ಮಸ್ತ್ ಐತ್ರಿ. 40,000 ಅಂತ ನೋಡ್ರಿ. ಆಗ್ಲೇ ಫೈಟಿಂಗ್ ಹಚ್ಚಿದ್ರಲ್ಲ ಮರಿ ಇದ. 40,000ಕ್ಕೆ ತೊಂದ್ರಂತವ್ರು. ಫುಲ್ ಹೌಸ್ ಫುಲ್ ಐತಿ ನೋಡ್ರಿ ಇವತ್ತು ಅಮೀನಗಡ. ಫುಲ್ ಮರಿ ಸ್ಟಾಕ್ ಅದ ಇವತ್ತು ನೋಡ್ರಿ. ಆ ಕಡೆ ನೋಡ್ರಿ, ಅಲ್ಲೊಂದು ಬಲಿ ಐತಿ, ಅಲ್ಲೊಂದು ಐತಿ, ಇಲ್ಲಿ ಅದಾವು, ಹಳ್ಳಿ ಇಲ್ಲಿ ಅದಾವು. ಇವ್ನ ಹೆಂಗ್ ಹೇಳಕತ್ತೀರಿ ರೇಟ್? ಯಾಕ್ರಿ?
9.5 ಹಂಗ್ರಿ.
9.5 ಹೆಂಗ್ ಹೇಳಕತ್ತಾರ. 10.5, 9.5, 8.5 ರೇಟ್ ಇದ ನಡೋದ್ ನೋಡ್ರಿ ಇವತ್ತೆಲ್ಲ ಅಮೀನಗಡ ಮಾರ್ಕೆಟ್ನಾಗ. 10.5, 9.5, 8.5 ಎಲ್ಲರೂ ಇದನ್ನ ಹೇಳಕತ್ತಾರ ರೇಟ್.
9.5 ಹಂಗ್ರಿ. ನಮ್ದು ಮಕ ಬರ್ತಿಲ್ರಿ ಅದ್ರಾಗ.
ಬರ್ತ್ರಿ, ಬರ್ತೋರಿ, ಮಕ ತೋರಿಸ್ತೀನಿ ನಿಮ್ದು.
9.5 ಹಂಗ.
9.5 ಹೆಂಗ್ ಹೇಳಕತ್ತಾರ ಮಾಲಕ್. ಅವಾಗಲೇ ಕೇಳಿದ್ರಿ, ಎಷ್ಟು ಕೇಳಿದ್ರಣ್ಣ?
7.5 ಹಂಗ ಕೇಳಿದ್ರಿ, 8.5 ಹಂಗ ಅಂದ್ವಿ ನಾವು.
7, 9.5 ಹೆಂಗ್ ಹೇಳಿದ್ರಂತ, 7.5 ಹೆಂಗ್ ಕೇಳಿದ್ರಂತ, 8.5 ಹೆಂಗ್ ಫೈನಲ್ ಇವ್ರು ಒಯ್ ಅಂದ್ರಂತ.
7,800 ನೀವು ಕಡಿಮೆ 8,000 ಹಂಗ ಅಂದ್ರ
ಅಂದ್ರೆ 8 ಬಂದ್ರೆ ಬಿಡ್ತಾರಂತ ನನಗೆ ಅನ್ಸುತ್ತ, ಯಾಕಂದ್ರ ಹಂಗ್ ಸೈಜ್ ಐತಿ ಮರಿ. ಫೈನಲ್ 8 ಬಂದ್ರೆ ಬಿಡ್ಬೋದು ನೋಡ್ರಿ ಮರಿಗಳನ್ನ. ವ್ಯಾಪಾರ ಇದನ್ನು ಕೇಳಾಕತ್ತಾರ ನೋಡ್ರಿ.
ಹೂವ
7.5 ಫೈನಲ್ ಕೊಡ್ತೀನಿ ಅನ್ನಕತ್ತಾರ ಇವ್ರು ಮಾಲಕ. ಇವು ಮರಿ ಸೈಜ್ ಕೊಂಬನು ಬೇಸೈತಿ.
ರೇಟ್ ಕೊಡಕತ್ತಾರ ಅವ್ರು 7,200 ಕೊಡಕತ್ತಾರ ಅವ್ರು.
7,200 ಕೊಡಕತ್ತಿದ್ರು ಅವರು. ಇವ್ರು 7.5 ಮೇಲೆ ಐತಿ. ಹಿಡ್ಕೊಂಬಿಡ್ರಿ ನಿಮಗ್ ಬೇಕಂದ್ರ.
ಬರೀ ಏನ್ರ ಇದಿದ್ರು ಹೋಗ್ಬರ್ರಿ. ಹೇಳಿದಾರ ಅವ್ನು ಬೆಳಿಗ್ಗೆನ
ಕಾಲ್ ಹಿಡ್ಕೊಂತಾರಲ್ಲ ಅದಕ್ಕ. ಇಲ್ಲೊಂದ್ ಐತಿ ನೋಡ್ರಿ, ಇಲ್ಲೊಂದ್ ಬ್ಯಾಚ್. ಎಷ್ಟ್ ಹೇಳಕತ್ತೀರಿ ಮಾಲಕ್ರ?
7.5.
7.5 ಅದ, 7.5. ಇವು ಸ್ವಲ್ಪ ಅದ್ರಕಿನ್ನ ಆಗ್ಲೇ ಮಾಡಿದ್ನಲ್ಲ ವಿಡಿಯೋ, ಅದ್ರಕಿನ್ನ ಸ್ವಲ್ಪ ಇದು ಚಿಕ್ಕದೈತಿ. 7.5 ಹೇಳ್ತಾರ ನೋಡಿ ಇವ್ರು ಮಾಲಕ್. 7.5 ಹೇಳ್ತಾರ.
ಎರಡು ಯಾವ ತೆಗಿತಿ ತೆಗಿಯಪ್ಪ.
ಮುಗಿದು ನೋಡ್ರಿ 7,400. ಇವು ಮುಗಿದು ಈಗ ಮರಿ ಮಾಲಕ್ರಿಗೆ,
ನಿಮ್ ಮನ್ಸಿ ಮನ್ಸಿ ಬಂದ್ ಮರಿ ತೆಗಿಲ್ ಹೋಗು.
ಇವ್ರಿಗೆ ಈ ಮಾಲಕರಿಗೆ ಮುಗಿದು.
ಹೋಗು ಅಣ್ಣ, ಅವನ 7-8 ಸಾವಿರ ಮರಿ ಮಾರ್ಬೇಕು ಅವು. ಬಾಜಾರ್ ಇಲ್ಲಿ ಇವತ್ತ ತಡಿ ಬ್ಯಾಡ ತಡಿ, ಅವ್ ಮರಿ ಎರಡ್ ಮರಿ ಕೊಡ್ಲಿ, ಎರಡ್ ಮರಿ ಹೊರ್ಕೊಡ್ಲಿ.
ಮರಿ ಎರಡು ಮರಿ ತೆಗೆದು ಕೊಟ್ಬಿಡು. ಬಿಡ್ರಿ, ಇಲ್ಲಿ ಹೋಗಲ್ಲ, ಇಲ್ಲೇ ಇರ್ಲಿ ಮರಿ. ನಮ್ ಗಾಡಿ ಮತ್ತೆ
ಆಯ್ತು, ನೀ ಅಂದ್ರ ನಾ ಮಾರ್ಕೋತೀನಿ.
ನಿನ್ ಮರಿ ಹಾಕೊಂಬಿಡೋಣ ಮತ್ತೆ.
ಎರಡ್ ಮರಿ ತೆಗೆದು ಕೊಡು ಒಟ್ಟ, ನಾವ್ ಮಾರ್ಕೋತೀವಿ. ನಾವು ಮರಿ ಮಾರ್ಕೋತೀವಿ.
ಎರಡು ಮರಿ ತೆಗೆದಿದ್ರಾಗ 7400.
ನಿನ್ಗೆ ಎರಡು ಮರಿ ಯಾವ ಬೇಡ, ಯಾವ್ದೋ ಬೇಡ ತಕೋ, ಏಯ್. ತಕೋ ಅವ್ರ್ ಮರಿ.
ಇನ್ನೊಂದು ಯಾವ್ದು?
ಹಿಡ್ಕೊ, ಮರಿ ಹಿಡ್ಕೊ ಮೊದಲ. ಯಾರ್ ತಡಿ, ಅವಾಗ 15 15 ಒಯ್ದೇವ್ರ, ನಿನ್ಗೆ ಉಣ್ಣದೈತೆ, ಉಣ್ಸಾಕತ್ತೀನಿ ಉಣ್ಣು.
7400 ಮುಗಿದು ಎರಡು ಮರಿ ತೆಗೆದು.
ನೋಡ್ಕೊ ಮರಿ ನೀನು.
ನೋಡ್ರು ಏನು ಒಮ್ಮರ್ ನಿಮ್ಮ ಅಣ್ಣನ ತಮ್ಮವ.
ಹೌದೌದು.
ಕೊಟ್ಟ ಹಿಂಗ ಮಾಡಿ ನೋಡು ಅಂತ ನೋಡು, ಯಾವ ಪಾರ್ಟಿ ಇದ್ರ ಹೋಗಸ್ ಕಳ್ಸತ್ತಾಗ.
ಹೆಂಗೆ ಹೇಳಾಕತ್ತೀರಿ ರೇಟ್?
ಇವು 10.5 ಹಂಗೆ ಹೇಳ್ತೀನಿ ರೀ.
ತೋರಿ, ಎಷ್ಟು ಮರಿ ಹಾಕ್ತೀರಿ ನೀವು?
100 ಮರಿ ಹಾಕ್ತೀನಿ.
50, 60, 70, 80, 80ರಿಂದ 100 ಮರಿಯವ್ರಿಗೆ ಬೇಕಂದ್ರೆ ಇವ್ರ ಹತ್ರ ಮರಿ ಸಿಗ್ತಾವೆ ನೋಡ್ರಿ. ಎನಿ ಟೈಮ್, ಎನಿ ಟೈಮ್ ಇವ್ರ ಹತ್ರ ಮರಿ ಸಿಗ್ತಾವೆ. ನಂಬರ್ ಹೇಳ್ರಿ ನಿಮ್ದು.
81 ರೀ.
81.
39.
39.
90.
90.
ಹೊಳ್ಳಿ 48.
48.
64.
64. ನೋಡ್ರಿ, ಫೋನ್ ಮಾಡಿ ಕೇಳ್ರಿ. ಇವ್ರ ಹತ್ರ ಎನಿ ಟೈಮ್ ಇರ್ತಾವೆ ಮರಿ. ಅಮೀನಗಡ, ಕೆರೂರು, ಮುಧೋಳ್ ಮೂರು ಮಾರ್ಕೆಟ್ ಸುತ್ತಾಡ್ತಾರೆ ಇವ್ರು ಅಣ್ಣಾರು. ಕೇಳ್ರಿ, ಫೋನ್ ಮಾಡಿ ಕೇಳ್ರಿ. ಇವ್ನ ಎಷ್ಟು ಹೇಳಾಕತ್ತೀರಿ ರೇಟ್?
ಇವು 8,000 ಹಂಗೆ ಕೇಳ್ತಾರೆ ರೀ, 9.5 ಹಂಗೆ ಹೇಳಿ.
8,000 ಹಂಗೆ ಕೇಳಾಕತ್ತಾರಂತೆ ಈಗ ಲೈವ್ ವ್ಯಾಪಾರ. 9, 9.5, 9,000 ಹಂಗೆ ಇವ್ರು ಹೇಳಾಕತ್ತಾರ. ಅಂದ್ರೆ 8.5 ಬಂದ್ರೆ, 8.5 ಎಲ್ಲ 9,000 ಬಂದ್ರೆ ಬಿಡ್ತಾರೆ ನೋಡ್ರಿ ಇವ್ರು ಅಣ್ಣಾರು. ಒಟ್ಟು ಫೋನ್ ಮಾಡಿ ಕೇಳ್ರಿ, ಇವ್ರ ನಂಬರ್ ಅಂಕರು ಹಾಕಿರ್ತೀನಿ, ಯಾರು ಬೇಕಾದ್ರೆ ಫೋನ್ ಮಾಡಿ ಕೇಳ್ರಿ. ಮರಿಗೆ ಬಣ್ಣ ಹಚ್ಚಾರ, ಬಿಳೆ ಮರಿ, ಚಾಕ್ ಬಿಳೆ ಮರಿ, ಬಣ್ಣ ಜಾಸ್ತಿ ಹಚ್ಚಾರ ಅಂತ ಹಂಗೆ ಕಾಣುತ್ತೆ. ಚಿಕ್ಕ ಚಿಕ್ಕಿ ಎಳಗ, ಅಮೀನಗಡ ಎಳಗ, ಪ್ಯೂರ್ ಎಳಗ ಮರಿ ಇದು. ಆತಾಡ್ ಫೋನ್ ಮಾಡ್ತಾರೆ ಯಾರ ಇದ್ರ ನೋಡ್ರಿ. ಮುಗ್ದವನ ವ್ಯಾಪಾರ?
ಮುಗ್ದವ್ರಿ.
ಹೆಂಗೆ ಮುಗ್ದು?
13.5 ಹಂಗನ ಆಗ್ಯಾವ.
13.5 ಹೆಂಗೆ ಮುಗ್ದವ ಅಂತ ನೋಡ್ರಿ. ಇವು ಈ ಲೈನ್ ಅದಾವಲ್ಲ ಇವು, ಈ ಬಲ್ಯಾಗ, ಆ ಕಡೆ ಬಲ್ಯಾಗ 13,500 ಹಂಗೆ ಮುಗ್ದವ ಅಂತ ಬೆಂಗಳೂರವ್ರಿಗೆ. ಹೆಂಗೆ ತೊಗೊಂಡ್ರಿ ಕಾಕ?
ಇವನ್ನ 9.5 ಹಂಗ.
9.5 ಹೆಂಗೆ ತೊಗೊಂಡಾರ ಅಂತ ನೋಡ್ರಿ ಕಾಕಾರ. ನಮ್ಗೆ ಗೊತ್ತಿರೋರು. 9.5 ಹೆಂಗೆ ತೊಗೊಂಡಾರ, 9.5 ಹೆಂಗೆ ತೊಗೊಂಡಾರಂತೆ. ಒಂದು ಮರಿ, ಎರಡು, ನಾಲ್ಕು, ಐದು ಮರಿ ಸೈಜ್ ಅದ ನೋಡಿ, ಉದ್ದ ಬೇಸ್ ಸಖತ್. 9.5 ಹೆಂಗೆ ತೊಗೊಂಡಾರ. ಹೆಂಗೆ ಹೇಳಕತ್ತಾರೆ? 9.5 ಹೆಂಗೆ? 9.5 ಹೆಂಗೆ ಹೇಳ್ತಾರೆ ನೋಡ್ರಿ ಇವರು ಅಣ್ಣಾರ. 9,500 ಹಂಗೆ ಫೈನಲ್ ಕೊಡುದ್ರಿ? 9.5ನ ಅಂತಾರ ಅವರು. ಈಗ ಬಜಾರ್ ಮುಗಿಯಕ್ಕೆ ಬಂತಲ್ಲ, ಅವರು ಬೇಸರ ಆಗೈತಿ ರೇಟ್ ಹೇಳಕ್ಕೆ.